ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ವಿಜಯ್ ಚಾನಲಿಂದ ವಿಜಯ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ M H R D UDISE ಪ್ಲಸ್ನಲ್ಲಿ ಒಂದು CLASS ಅಥವಾ ಸೆಕ್ಷನನ್ನು ಶಿಫ್ಟ್ ಮಾಡೋದು ಹೇಗೆ ಅಂತ. L K G to U K G, U K G to first standard, ಇದನ್ನು ನಾವು ಯಾವ ರೀತಿ ನಾವು ಈ ಒಂದು ಸೆಕ್ಷನನ್ನು ಶಿಫ್ಟ್ ಮಾಡಬೇಕು ಅನ್ನೋದು ಇಂಪಾರ್ಟೆಂಟ್ ಸ್ನೇಹಿತರೆ. ಈಗ ಸದ್ಯಕ್ಕೆ ಈ ಈ ಸದ್ಯಕ್ಕೆ ಎಮ್ ಎಚ್ ಆರ್ ಡಿ ಅವರು ಸ್ವಲ್ಪ ದಿನ ಟೈಮ್ ಕೊಟ್ಟಿದ್ದರೆ ಈ ದಿನದಲ್ಲೇ ಈಗ ನಾವು ಮಾಡ್ಕೋಬೇಕಾಗತ್ತೆ. ಮೊದಲಿಗೆ ನೀವೇನು ಮಾಡಬೇಕಪ್ಪ ಅಂದರೆ ನಿಮ್ಮ ಮೊಬೈಲ್ನಲ್ಲಿ ಒಂದು ಗೂಗಲ್ಗೆ ಹೋಗಿ UDISE plus ಅಂತ ಟೈಪ್ ಮಾಡಬೇಕಾಗತ್ತೆ ಸ್ನೇಹಿತರೆ. UDISE plus ಅಂತ ಟೈಪ್ ಮಾಡಿದಾಗ ಈ ರೀತಿ ಬರುತ್ತೆ ಸ್ನೇಹಿತರೆ. UDISE plus ಅಂತ ಇಲ್ಲಿ ನೋಡಿ, UDISE plus ಅಂತ ಅದನ್ನು ನೀವು ಟಚ್ ಮಾಡಬೇಕಾಗತ್ತೆ. ಅದನ್ನು ಟಚ್ ಮಾಡಿದಾಗ ಇನ್ನೊಂದು ಪೇಜ್ ಇಂಟರ್ ಪೇಜು ಓಪನ್ ಆಗುತ್ತೆ. ಆ ಒಂದು ಪೇಜ್ನಲ್ಲಿ ನಾವು ಈ ರೀತಿ ಓಪನ್ ಆಗುತ್ತೆ ನೋಡಿ ಸ್ನೇಹಿತರೆ. ಲಾಗಿನ್ ಫಾರ್ ಆಲ್ ಮಾಡ್ಯೂಲ್ಸ್ ಅಂತ ಇಲ್ಲಿ ಆರೆಂಜ್ ಕಲರಲ್ಲಿ ಇದೆಯಲ್ಲ, ಈ ಒಂದು ಲಾಗಿನ್ ಫಾರ್ ಆಲ್ ಮಾಡ್ಯೂಲ್ಸ್ ಅನ್ನೋದನ್ನು ನಾವು ಟಚ್ ಮಾಡಬೇಕಾಗತ್ತೆ. ಲಾಗಿನ್ ಫಾರ್ ಆಲ್ ಮಾಡ್ಯೂಲ್ಸ್ ನೋಡಿ ಸ್ನೇಹಿತರೆ, ನೀವು ಲಾಗಿನ್ ಫಾರ್ ಆಲ್ ಮಾಡ್ಯೂಲ್ಸ್ ಆದಮೇಲೆ ಈ ಥರ ಸ್ಟೇಟ್ ಕೇಳುತ್ತೆ. ಸ್ಟೇಟ್ ಕೇಳಿದಾಗ ನಮ್ಮ ಸ್ಟೇಟ್ ಯಾವುದು? ಕರ್ನಾಟಕ. ಸೊ ನಾವು ಕರ್ನಾಟಕವನ್ನು ಆಯ್ಕೆ ಮಾಡಿಕೊಂಡು ಗೋ ಅಂತ ಕೊಡಬೇಕಾಗತ್ತೆ. ಈ ಗೋ ಅಂತ ಕೊಟ್ಟ ಮೇಲೆ ನೆಕ್ಸ್ಟ್ ನಾವು ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನಾವು ಯಾವ ಆಪ್ಷನನ್ನು ತೆಗೆದುಕೊಳ್ಳಬೇಕಂದ್ರೆ ಸ್ಟೂಡೆಂಟ್ ಮಾಡ್ಯೂಲ್ ಅನ್ನೋ ಆಪ್ಷನನ್ನು ನಾವು ತೆಗೆದುಕೊಳ್ಳಬೇಕಾಗುತ್ತದೆ. ಈ ಸ್ಟೂಡೆಂಟ್ ಮಾಡ್ಯೂಲ್ ಅನ್ನೋ ಆಪ್ಷನ್ ತೆಗೆದುಕೊಂಡ ಮೇಲೆ user I D, password, captcha ಕೇಳುತ್ತೆ. ಸೊ ನಾವು user I D, password, captcha hockey login ಆಗಬೇಕಾಗತ್ತೆ. ಈಗ ನಾನು ಲಾಗಿನ್ ಆಗಿದ್ದೇನೆ ಸ್ನೇಹಿತರೆ. ಲಾಗಿನ್ ಆದ ತಕ್ಷಣ ನಾವಿಲ್ಲಿ ಏನು ಮಾಡಬೇಕು, ಎರಡು ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನ್ನೋ ಆಪ್ಷನನ್ನು ತೆಗೆದುಕೊಳ್ಳಬೇಕಾಗತ್ತೆ. ಈ ರೀತಿ ತೆಗೆದುಕೊಂಡಾಗ ಇಲ್ಲೊಂದು ನಮಗೆ ಸ್ಕೂಲ್ ಇನ್ಫಾರ್ಮೇಷನ್ ಅಂತ ಒಂದು ಪಾಪ್ ಅಪ್ ಓಪನ್ ಆಗುತ್ತೆ. ಇದನ್ನು ನಾವು ಏನು ಮಾಡೋಣ, ಕ್ಲೋಸ್ ಮಾಡೋಣ ಸ್ನೇಹಿತರೆ. ಕ್ಲೋಸ್ ಮಾಡಿ ಇಲ್ಲಿ ಡ್ಯಾಶ್ ಬೋರ್ಡ್ ಇದೆ ನೋಡಿ ಸ್ನೇಹಿತರೆ. ಈ ಒಂದು ಡ್ಯಾಶ್ ಬೋರ್ಡಲ್ಲಿ ನಾವೇನು ಮಾಡಬೇಕು, ಇಲ್ಲಿ ಒಂದು ಆಪ್ಷನ್ ಕಾಣಿಸ್ತಾ ಇದೆ ನೋಡಿ, CLASS SECTION ಶಿಫ್ಟ್ ಅಂತ. ಆ CLASS SECTION ಶಿಫ್ಟ್ ಅನ್ನೋ ಆಪ್ಷನನ್ನು ತೆಗೆದುಕೊಳ್ಳಬೇಕಾಗತ್ತೆ. ಈ CLASS SECTION ಶಿಫ್ಟ್ ಆಪ್ಷನ್ ತೆಗೆದುಕೊಂಡಾಗ ಇಲ್ಲಿ ಮೇಲೆ ಮತ್ತೆ ಇದೊಂದು ಪೇಜ್ ಓಪನ್ ಆಗುತ್ತೆ ನೋಡಿ. ಇಲ್ಲಿ CLASS ಅಂತಿದೆಯಲ್ಲ, CLASS ಅಂತಿದ್ದಾಗ ಯಾವ CLASS ಅನ್ನೋದನ್ನು ನಾವು ಇಲ್ಲಿ ಆಯ್ಕೆ ಮಾಡ್ಕೋಬೇಕು. ಇಲ್ಲಿ ಆಲ್ ಅಂತ ಇರಬೇಕಾಗತ್ತೆ. ಎ ಆಲ್ ಅಂತ ತೆಗೆದುಕೊಂಡು ಎ ಗೋ ಅಂತ ಕೊಡೋಣ ಸ್ನೇಹಿತರೆ. ಈ ರೀತಿ ನಾವು ಪ್ರತಿಯೊಂದು ಕ್ಲಾಸ್ಗೂ ನಾವು ಸಹ ಮಾಡಬೇಕಾಗತ್ತೆ ಸ್ನೇಹಿತರೆ. ಇದು ಓನ್ಲಿ ಯಾರಿಗಪ್ಪ ಅಂದರೆ ಈ ಒಂದು L K G or U K G to first standard ಯಾರು ಬಂದಿರ್ತಾರೋ ಆ ಮಕ್ಕಳಿಗೆ ಮಾತ್ರ ಸ್ನೇಹಿತರೆ. ಎಲ್ಲ CLASS ಮಕ್ಕಳಿಗೂ ಆಗಲ್ಲ ಇವು, ಒಂದರಿಂದ ಮೇಲ್ಪಟ್ಟ ಯಾವ ಕ್ಲಾಸ್ಗಳಿಗೂ ಆಗೋದಿಲ್ಲ. ಇದು ಈ K G class to first standard ಯಾರು ಬಂದಿರ್ತಾರೋ ಆ ಮಕ್ಕಳಿಗೆ ಮಾತ್ರ ಬರುತ್ತೆ. ನೀವೇನಾದರೂ ಇಲ್ಲಿ ಆ್ಯಕ್ಚುಲಿ ಈ ಸ್ಕೂಲಲ್ಲಿ ಇವ್ಯಾವು ಇಲ್ಲ ಈ ಮಕ್ಕಳು, ನೀವೇನಾದರೂ ಇಲ್ಲಿ ಗೋ ಅಂತ ಆಪ್ಷನ್ ಕೊಟ್ಟರೆ ನೆಕ್ಸ್ಟ್ ಪೇಜ್ ಏನು ಓಪನ್ ಆಗುತ್ತೆ ಅಂದರೆ ಆ ಮಕ್ಕಳ ಲೀಸ್ಟ್ ಓಪನ್ ಆಗುತ್ತೆ. ಆ ಲೀಸ್ಟ್ ಓಪನ್ ಆದಾಗ ಅಲ್ಲಿ ನೀವೇನು ಮಾಡಬೇಕಾಗತ್ತೆ, ಒಂದು ಕ್ಲಾಸನ್ನು ಮತ್ತು ಇದನ್ನು ಅಪ್ಡೇಟ್ ಕೊಟ್ಟರೆ ಆಗತ್ತೆ ಸ್ನೇಹಿತರೆ. ಇಷ್ಟೇ ಮಾಡಬೇಕಾಗಿರೋದು, ನೀವು ಇನ್ನೇನು ಮಾಡೋ ಅವಶ್ಯಕತೆ ಇರುವುದಿಲ್ಲ ಸ್ನೇಹಿತರೆ. ಆ ಒಂದು ನೆಕ್ಸ್ಟ್ ಪೇಜ್ ಓಪನ್ ಆದಾಗ ಅಪ್ಡೇಟ್ ಸೆಕ್ಷನನ್ನು ಅಪ್ಡೇಟ್ ಕೊಟ್ಟರೆ ಸಾಕು, ಅಪ್ಡೇಟು ಆಗುತ್ತೆ. ಅದು ಆಟೋಮೆಟಿಕ್ಕಾಗಿ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದೇ ರೀತಿ ಹೆಚ್ಚಿನ ವಿಚಾರಗಳು ನಿಮಗೆ ಸ್ಯಾಟ್ಸ್ ಆಗಲಿ, ಯೂಸ್ ಯುಡೈಸ್ ಆಗಲಿ, ಹೆಚ್ಚಿನ ಒಂದು ವಿಚಾರಗಳು ನಿಮಗೆ ನೋಟಿಫಿಕೇಶನ್ ರೂಪದಲ್ಲಿ ಬರುತ್ತದೆ. Thank you ಸ್ನೇಹಿತರೆ.